ಬಿಲ್ಟ್ ಇನ್ ಮೈಕ್ ಇದೆ. ಈ ಪ್ರತಿ ಸಲ ಬಹುಶಃ ಅಚ್ಯುತ ಮಾಡ್ತಾ ಇದ್ದ ಅನ್ಸುತ್ತಲ್ವಾ welcome speech. ಒಂದು ಇಂಗ್ಲಿಷ್ ಅಲ್ಲಿ ಇರೋದು, ನಮ್ಗೆಲ್ಲ ಅರ್ಥ ಆಗೋದು ಅಂತ ಅನ್ಕೊಂಡಿದ್ದೀನಿ. ಈ ಸಲ ನಿಮ್ಗೂ ಅರ್ಥ ಆಗುತ್ತೆ ನಾನು ಮಾಡೋದು. ಇಂಗ್ಲಿಷ್ ಅಲ್ಲಿ ಇರಲ್ಲ, ಕನ್ನಡದಲ್ಲಿ ಇರುತ್ತೆ. ಹಾಡಿನ ರೂಪದಲ್ಲಿ ನಾನೇ ಬರ್ದಿರೋದು. ನಿಮ್ಗೆಲ್ಲ ಸ್ವಾಗತ ಕೇಳ್ತೇನೆ. ಶರಣೆನ್ನುವೆನು ಶರಣೆನ್ನುವೆನು ನನ್ನ ಮಿತ್ರ ಶಾಲೆ ಮಿತ್ರರಿಗೆ. ನೀವು ರಿಪೀಟ್ ಮಾಡ್ಬೋದು ಆಮೇಲೆ. ಶರಣೆನ್ನುವೆನು ಶರಣೆನ್ನುವೆನು ನನ್ನ ಮಿತ್ರ ಶಾಲೆ ಮಿತ್ರರಿಗೆ. ಮಾಡಬೇಡಿ ಸದ್ದ ಹಾಡುವೆನು ಶುದ್ಧ, ಮಾಡಬೇಡಿ ಸದ್ದ ಹಾಡುವೆನು ಶುದ್ಧ. ಶರಣೆನ್ನುವೆನು ಶರಣೆನ್ನುವೆನು ಜ್ಞಾನ ಮಿತ್ರ ಶಾಲೆ ಮಿತ್ರರಿಗೆ. ಸ್ನೇಹ ಮಿಲನದ 7ನೇ ವರ್ಷ ತಂದಿದೆ ನಮಗೆ ಮನದಲ್ಲಿ ಹರ್ಷ. ಸ್ನೇಹ ಮಿಲನದ 7ನೇ ವರ್ಷ ತಂದಿದೆ ನಮಗೆ ಮನದಲ್ಲಿ ಹರ್ಷ. ಮಾಡೋಣ ಆ ದಿನಗಳ ಸ್ವಲ್ಪ ಸ್ಪರ್ಶ. ಎನ್ನುವೆನು ಶರಣೆನ್ನುವೆನು ಜ್ಞಾನ ಮಿತ್ರ ಶಾಲೆ ಮಿತ್ರರಿಗೆ. ರಾಜಾರಾವ್ ಸಾರವರ ಕನಸಿನ ಕೂಸು, ಜ್ಞಾನ ಮಿತ್ರ ಶಾಲೆಗೆ ಅವರೇ ಬಾಸು. ರಾಜಾರಾವ್ ಸಾರವರ ಕನಸಿನ ಕೂಸು, ಜ್ಞಾನ ಮಿತ್ರ ಶಾಲೆಗೆ ಅವರೇನೆ ಬಾಸು. ಓದಲು ಕೊಡಬೇಕಿಲ್ಲ ಹೆಚ್ಚೇನು ಫೀಸು, ಪರೀಕ್ಷೆಲಂತೂ ಎಲ್ಲಾರು ಪಾಸು. ಎನ್ನುವೆನು ಶರಣೆನ್ನುವೆನು ಜ್ಞಾನ ಮಿತ್ರ ಶಾಲೆ ಮಿತ್ರರಿಗೆ. ನಿಮ್ಮಯ ಗುರುರಾಜ ಬರೆದಿರುವ ಹಾಡು, ನಿಮ್ಮನ್ನು ಸ್ವಾಗತಿಸಲು ಹಾಡುವೆ ನೋಡು. ನಿಮ್ಮಯ ಗುರುರಾಜ ಬರೆದಿರುವ ಹಾಡು, ನಿಮ್ಮನ್ನು ಸ್ವಾಗತಿಸಲು ಹಾಡ್ತಾವನೆ ನೋಡು. ಗೆಳೆಯರ ಕುಟುಂಬಕ್ಕೆ ಹೇಳುವೆ ಸ್ವಾಗತ, ಮಿಕ್ಕ ಮಿತ್ರರಿಗೂ ಇದುವೇ ಸುಸ್ವಾಗತ. ಎನ್ನುವೆನು ಶರಣೆನ್ನುವೆನು ಜ್ಞಾನ ಮಿತ್ರ ಶಾಲೆ ಮಿತ್ರರಿಗೆ. ಎನ್ನುವೆನು ಶರಣೆನ್ನುವೆನು ಜ್ಞಾನ ಮಿತ್ರ ಶಾಲೆ ಮಿತ್ರರಿಗೆ. ಹಿರಿಯರು ಕಿರಿಯರು ಎಲ್ಲರೂ ಇಹರು, ನೀವು ಬಂದದ್ದೇ ನಮಗೆ ಹಾರೈಕೆಯು. ಹಿರಿಯರು ಕಿರಿಯರು ಎಲ್ಲರೂ ಇಹರು, ನೀವು ಬಂದದ್ದೇ ನಮಗೆ ಹಾರೈಕೆಯು. ಕಳೆಯೋಣ ಈ ದಿನವ ಸಂತೋಷದಿಂದಲಿ, ಪ್ರತಿಯೊಂದು ಕ್ಷಣವೂ ನೆನಪಲ್ಲಿ ಉಳಿಯಲಿ. ಕಳೆಯೋಣ ಈ ದಿನವ ಸಂತೋಷದಿಂದಲಿ, ಪ್ರತಿಯೊಂದು ಕ್ಷಣವೂ ನೆನಪಲ್ಲಿ ಉಳಿಯಲಿ. ಎನ್ನುವೆನು ಶರಣೆನ್ನುವೆನು ಜ್ಞಾನ ಮಿತ್ರ ಶಾಲೆ ಮಿತ್ರರಿಗೆ.
ಒಂದಷ್ಟು ಹಾಡು ಹರಟೆ ಒಂದಷ್ಟು, ಒಂದಷ್ಟು ಹಾಡು ಹರಟೆ ಒಂದಷ್ಟು, ಅಲ್ಲಲ್ಲಿ ಹಾಸ್ಯ ಆಟ ಮತ್ತಷ್ಟು, ಅಲ್ಲಲ್ಲಿ ಹಾಸ್ಯ ಆಟ ಮತ್ತಷ್ಟು, ತಿಂಡಿಯು ಊಟವು ಎಲ್ಲವೂ ಚಂದ, ತಿಂಡಿಯು ಊಟವು ಎಲ್ಲವೂ ಚಂದ, ಕಡೆಯಲ್ಲಿ ಕಚೋರಿ ರುಚಿಯೇ ಆನಂದ. ಎನ್ನುವೆನು ಶರಣೆನ್ನುವೆನು ನನ್ನ ಮಿತ್ರ ಶಾಲೆ ಮಿತ್ರರಿಗೆ, ಎನ್ನುವೆನು ಶರಣೆನ್ನುವೆನು ನನ್ನ ಮಿತ್ರ ಶಾಲೆ ಮಿತ್ರರಿಗೆ.